Hello, good evening, welcome back to my channel. ಬೆಳಿಗ್ಗೆ ಅಷ್ಟೇ Vlog ಎಂಡ್ ಮಾಡಿದ್ದೆ ಆ್ಯಂಡ್ ಇವತ್ತು ಈವ್ನಿಂಗ್ ಕೂಡ ಮತ್ತೆ ಸ್ಟಾರ್ಟ್ ಮಾಡಿದ್ದೇನೆ. ಕೂಡ ಅಂತ ತುಳು ವರ್ಡ್ ಬರ್ತಾಯಿದೆ. ಸೊ ಈವ್ನಿಂಗ್ ಮತ್ತೆ ಸ್ಟಾರ್ಟ್ ಮಾಡಿದ್ದೇನೆ. 6 ಗಂಟೆ ಆಗಿದೆ. ಸೊ ಫ್ರೆಶ್ ಅಪ್ ಎಲ್ಲ ಆಗಿ ಆಯಿತು ನಂದು, ತಲೆಗೆ ಎಣ್ಣೆ ಹಾಕಿದ್ದೆಲ್ಲ. ಆ್ಯಂಡ್ ಇವಾಗ Vlog ಮಾಡಲಿಕ್ಕೆ ಕಾರಣ, ನಾನೊಂದು ಬ್ಯಾಗ್ ಆರ್ಡ್ರ್ ಮಾಡಿದ್ದೆ. ಒಂದು ಒನ್ ಡೇ ಒಂದು ದಿವಸದ್ದು ಲಗೇಜ್ ಇಟ್ಕೋಬೇಕಲ್ಲ, ಸೊ ಹಾಗಾಗಿ ಒಂದು ಬ್ಯಾಗ್ ಆರ್ಡ್ರ್ ಮಾಡಿದ್ದೆ. ನಂದು ಸೂಟ್ ಕೇಸೆಲ್ಲ ಕಲ್ಲಡ್ಕದಲ್ಲಿದೆ ಅಲ್ವಾ, ಸೊ ಹಾಗಾಗಿ ಒಂದು ಬ್ಯಾಗ್ ಆರ್ಡ್ರ್ ಮಾಡಿದ್ದೆ. ಅದನ್ನ ಅನ್ಬಾಕ್ಸ್ ಜಸ್ಟ್ ಇವಾಗಷ್ಟೇ ಮಾಡಿದೆ. ಸೊ ನಿಮಗೆಲ್ಲ ತೋರಿಸುವ ಅಂತೇಳಿ ವೀಡಿಯೋ ಶೂಟ್ ಮಾಡ್ತಾ ಇದ್ದೇನೆ ನಾನು. ವೆಯ್ಟ್, ತೋರಿಸ್ತೇನೆ. ಸೊ ಈ ಬ್ಯಾಗ್ ಆರ್ಡ್ರ್ ಮಾಡಿದ್ದೆ ನಾನು ಅಮೆಜಾನ್ನಲ್ಲಿ. 2 ಡೇಸ್ ಡೆಲಿವರಿ ತೊಗೊಂಡಿದ್ದೆ. 2 ಡೇಸಲ್ಲಿ ಗುರುವಾರ ಈವ್ನಿಂಗ್ ಮಾಡಿದ್ದೆ ಆರ್ಡರ್. ಸೊ ಇವತ್ತು ಸ್ಯಾಟರ್ಡೇ ಆಫ್ಟರ್ನೂನ್ ಬಂತು. ಎಕ್ಸ್ಟ್ರಾ ಪೇ ಮಾಡಿ ನಾನು ಎಂತ ಆರ್ಡ್ರ್ ಮಾಡಿಸ್ಕೊಂಡಿದ್ದೆ. ಇದಕ್ಕೆ 700 rupees, extra 97 rupees ಕೊಟ್ಟು ಆರ್ಡ್ರೆಲ್ಲ ಮಾಡಿಸ್ಕೊಂಡೆ. ಸಾರಿ, ಆರ್ಡ್ರ್ ಮಾಡಿಸ್ಕೊಂಡೆಲ್ಲ, ಆರ್ಡರ್ ಮಾಡಿದ್ದೆ. ಸೊ ಬಂತು ನೋಡಿ ಸಿಪ್ಪೆಲ್ಲ. ವೆಯ್ಟ್, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೇನೆ ನಾನು ನಿಮಗೆ ಒಂದು ಕಲರಲ್ಲಿ. ಆ್ಯಂಡ್ ಈ ಸೈಡಲ್ಲಿ ಒಂದು ಇದು ಇದೆ, ಆ್ಯಂಡ್ ಇಲ್ಲೊಂದು ಜಿಪ್ ಇದೆ, ಒಳಗಡೆ ಕೂಡ ಒಂದು ಜಿಪ್ ಇದೆ. ವೆಯ್ಟ್, ಆ್ಯಂಡ್ ಇಲ್ಲಿ ಒಳಗಡೆ ಒಂದು ಜಿಪ್ ಇದೆ, ಆ್ಯಂಡ್ ಇಷ್ಟು ಸ್ಪೇಸ್ ಇದೆ ಒಳಗಡೆ. ಸೊ ಆ ಡ್ರೆಸ್ ನಾನು ಕೆಲವೊಂದು ಇಡುವ ಅಂತ ಅಂದ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಐರನ್ ಮಾಡಿಟ್ಟು ಇವಾಗ ಪ್ಯಾಕ್ ಮಾಡುವ ಅಂತೇಳಿ ಫೈಲ್ ಮತ್ತು ಡ್ರೆಸ್ಸೆಲ್ಲ ಇದರಲ್ಲಿ ಇಡುವ ಅಂತ ಅಂದ್ಕೊಂಡಿದ್ದೇನೆ. ಆ್ಯಂಡ್ ಇದು ಇವಾಗ ಅತ್ತೆ ಹತ್ರ ನಾನು ತರಿಸಿದ್ದು, ಉಜಿರೆಯಿಂದ ಬರಬೇಕಾದ್ರೆ 2 ಎಳ್ನೀರು ತೊಗೊಂಡು ಬನ್ನಿ ಅಂತೇಳಿ. ಕುಡಿಬೇಕೀಗ ಇದನ್ನ. ಸೊ ಫಸ್ಟ್ ಇವಾಗ ಪ್ಯಾಕಿಂಗ್ ಮಾಡುವ ನಾವು. 1.5 ಡೇ ಇರಬೇಕಲ್ವ, ಸೊ ಸ್ಟೇ ಆಗಬೇಕಲ್ಲ, ಹಾಗಾಗಿ ಒಂದು ಜೊತೆ ಬರಬೇಕಾದ್ರೆ ಈ ಡ್ರೆಸ್ ಹಾಕ್ಕೊಳ್ಳುವ ಅಂತೇಳಿ. ನೈಟ್ ವೇರ್ ಮಾಡಲಿಕ್ಕೆ ಒಂದು ಡ್ರೆಸ್, ಇದೊಂದು ಶಾಲ್, ಇದೊಂದು ಜಾಕೆಟ್ ಆ್ಯಂಡ್ ಫೈಲ್ ಇಟ್ಕೊಂಡಿದ್ದೇನೆ ಇಲ್ಲಿ ಒಳಗಡೆ. ಸೊ ಯಾ, ಇಷ್ಟು ಆಯಿತು ನನ್ನ ಡ್ರೆಸ್. ಇನ್ನು ಗುಂಡುದೊಂದು ಜೊತೆ, ಅಣ್ಣಂದೊಂದು ಜೊತೆ ಇಟ್ಕೊಂಡ್ರೆ ಮುಗೀತು. ಇದಕ್ಕೆ 700 rupees, extra 79 rupees delivery 2 ಡೇಸಿಗೆ ಅಂತ ಹೇಳಿ. ಸೊ ಟೋಟಲಾಗಿ 797 ರೂಪಾಯಿ ಆಯಿತು. 797 ರೂಪಾಯಿ ಇದಕ್ಕೆ ಆಯಿತು. ಸೊ ನಂದು ಬಾಯಲ್ಲೊಂದು ನಾಲಿಗೆ ಹತ್ರ ಉಷ್ಣ ಬೊಕ್ಕೆ ಅಂತ ಹೇಳ್ತಾರಲ್ಲ, ಅದು ಬಿದ್ದಿದೆ. ಸೊ ಅದಕ್ಕೆ ಇನ್ನು 2 ಡೇಸ್ ಇರೋದಲ್ವ, ಸೊ ಏನು ಆಗಬಾರ್ದು ಅಂತೇಳಿ ಎಳ್ನೀರು ತರಿಸಿದ್ದೀನಿ, ಇವಾಗ ಕುಡಿಬೇಕು ನಾನು. ಸೊ ಯಾ, ನಾನು ಎಳ್ನೀರು ಇಟ್ಕೊಂಡು ಕುಡಿಯುವ ಅಂತೇಳಿ. ಆ್ಯಂಡ್ ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದೆ ನಾನು ಗುಂಡು ಸ್ಯಾಟರ್ಡೆ ಬರ್ತಾಳೆ ಅಂತೇಳಿ. ಗುಂಡು ಆ್ಯಕ್ಚುಲಿ ಸ್ಯಾಟರ್ಡೆ ಎಲ್ಲ ಬರೋದು, ಅವಳು ಮಂಡೇ ಈವ್ನಿಂಗ್ ಬರ್ತಾಳಂತೆ. ಸೊ ಕುಡಿಯುವ.
ಅಷ್ಟು ಸಿಹಿ ಇಲ್ಲ. ಎಲ್ಲ ಚಲ್ಕೊಂಡೆ. ಸೊ ಕುಡ್ದು ಅದರಲ್ಲಿ ಎಂಥದ್ರದ್ದು ಗಂಜಿ ಅಂತ ಹೇಳ್ತಾರಲ್ಲ, ಬಾವಿ, ತುಳುವಲ್ಲಿ ಬಾವಿ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಗಂಜಿ ಅಂತ ಹೇಳ್ತಾರೆ. ಅದರದ್ದು ಅದಿಲ್ಲ, ತುಂಬ ಎಂತ ಎಳೆತ್ತು ಕಾಯಿ ಅಂತ ಹೇಳ್ತಾರಲ್ಲ, ಸೊ ಅದು ಆ ಥರ ಅದು ಅದರಲ್ಲಿ ಇಲ್ಲ ಅದರದ್ದು ಗಂಜಿ. ಸೊ ನಿಮಗೆ ಅದು ಬ್ಯಾಗ್ ಒಂದು ಅನ್ಬಾಕ್ಸಿಂಗ್ ಮಾಡಿದ್ದು ತೋರಿಸುವ ಅಂತೇಳಿ ಮತ್ತೆ Vlog ನಾನು ಶೂಟ್ ಮಾಡಿದೆ. ಆ್ಯಂಡ್ ನಾಳೆ ಸಂಡೇ, ನಾಳೆ ಏನಾದರೂ ಇದ್ದರೆ ಶೋರ್ ತೋರಿಸ್ತೇನೆ. ಓಕೆ, ಇವಾಗ ಬಾಯ್. ಸ್ವಲ್ಪ ಹೊತ್ತು ಇಲ್ಲಿ ಮೊಬೈಲ್ ನೋಡ್ತಾ ಏನಾದರೂ ಒಂದು ಸ್ಟೋರಿ ನೋಡ್ತಾ ಮತ್ತೆ ಸ್ವಲ್ಪ ಎಡಿಟ್ ಮಾಡಿ ಇವತ್ತು ಅಪ್ಲೋಡ್ ಮಾಡ್ತೇನೆ Vlog ಇವತ್ತಿದ್ದು. ಸೊ Vlog ಅಪ್ಲೋಡ್ ಮಾಡ್ತೇನೆ. ಸೊ ಇನ್ನೊಂದು ತಮ್ಲೈನ್ ಕ್ರಿಯೇಟ್ ಆಗಬೇಕೀಗ, ಅದಕ್ಕೆ ತಮ್ಲೈನ್ ಕ್ರಿಯೇಟ್ ಮಾಡಿ ಸ್ವಲ್ಪ ಹೊತ್ತು ಮೊಬೈಲ್ ಯೂಸ್ ಮಾಡಿ ಆಮೇಲೆ ಅಪ್ಲೋಡ್ ಮಾಡ್ತೇನೆ ಒಂದು 7 o'clock ಅಷ್ಟೊತ್ತಿಗೆ. ಓಕೆ, ಇವಾಗ bye. Hello, good morning, welcome back. So ಇವತ್ತು ಸಂಡೇ, ನಾನೊಂದು function ಗೆ ಹೊರಟಿದ್ದೇನೆ ಕುಕ್ಕೇಡಿಯಲ್ಲಿ. ಅತ್ತೆ ಮಕ್ಕಳು ಬರ್ತಾರೆ, ಸೊ ಅವ್ರ ಜೊತೆ ಹೋಗೋದು ಮಾವನ ರಿಕ್ಷಾದಲ್ಲಿ. ಸೊ ಹೊರಡಿ ಆಯಿತು ನಂದು, 10 ಮಿನಿಟ್ಸಲ್ಲಿ ರೆಡಿ ಆಗುಂತಂದರು, 10 ಮಿನಿಟ್ಸಲ್ಲಿ ರೆಡಿ ಆದೆ. ಸೊ ಹೊರಡಿ ಕೂತ್ಕೊಂಡಿದ್ದೀನಿ, ಅವರಿಗೋಸ್ಕರ ವೆಯ್ಟಿಂಗ್ ತಂದರು ಮನೆಯಿಂದ, ಇನ್ನೂ ಬಂದಿಲ್ಲ. ಸೊ ನಾನು ನೀವು ಬ್ಯಾಗ್ ಇಟ್ಕೊಂಡಿದ್ದೀನಿ. ಸೊ ಹಾಗೆ ರೋಡಲ್ಲಿ ಬಂದು ನಿಂತ್ಕೊಂಡಿದ್ದೀನಿ ಅವರಿಗೆ. ಗೈಸ್, ನಾವು ಹೊರಟಿದ್ದೇವೆ. ಆ್ಯಂಡ್ ಇವಳು ನೋಡಿ ಮದುವೆಗೆ ರೆಡಿ ಆಗಿದ್ದಾಳೆ, ಆ ಥರ ರೆಡಿ ಆಗಿದ್ದಾಳೆ.
ಏ ಮರ್ಯಾದೆ ಅಕ್ಕ.
ನಾವು ಹೋಗ್ತಿರೋದು ಸ್ಪೋರ್ಟ್ಸ್ ಪ್ರೋಗ್ರಾಮಿಗೆ. ನೋಡಿ, ನಮ್ಮ ಮಾನು ಸಿಂಪಲ್ ಆಗಿ ರೆಡಿ ಆಗಿದ್ದಾಳೆ. ಆ್ಯಂಡ್ ನಮ್ದು ಬಾಬೆ ಇದ್ದಾನೆ. ಹಾಯ್ ಮನ್ಪಿಯ, ಹಾಯ್.
ಇನ್ನು ಕಟ್ ಮನ್ಪ ಕಟ್.
ಇದೆಂತ ಇವಳು ನೋಡಿ, ನಿಜ ನೋಡಿ, ಮದುವೆಗೆ ರೆಡಿ ಆಗ್ತಾರಲ್ಲ ಹಾಗೆ ರೆಡಿ ಆಗಿದ್ದಾಳೆ ನೋಡಿ, ಲಂಗದವನ್ನೆಲ್ಲ ಹಾಕೊಂಡು.
ಅಕ್ಕ.
ಸೊ ವೇಣೂರ್ ಹತ್ರ ಹೋಗ್ತಾ ಇದ್ದೇವೆ ನಾವಿಲ್ಲಿ. ಮಾರಿಗುಡಿ ಟೆಂಪಲ್ ಹತ್ರ ನಿಲ್ಸಿ, ಹಾ ಕುಕ್ಕೇಡಿ, ಇಲ್ಲಿ ಮಾರಿಗುಡಿ ಟೆಂಪಲ್ ಹತ್ರ. ಮಾವ ಟೆಂಪಲ್ಗೆ ಹೋಗಿ ಬಂದ್ರು.
ಬೆಮ್ಮೆರ್ನದು.
ಇದರಲ್ಲಿ ನೀವು ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರಹ ಮತ್ತು ಭಾಷಣಗಳನ್ನ ಯಥಾವತ್ತಾಗಿ ತಾಳ್ಮೆಯಿಂದ, ಶ್ರದ್ಧೆಯಿಂದ ಒಂದಷ್ಟು ನೀವು ಅದನ್ನು ಅಧ್ಯಯನ ಮಾಡಿ ತಿಳ್ಕೊಂಡ್ರೆ ಬಹುಶಃ ನೀವು ಈ ದೇಶದಲ್ಲಿ ಅತಿ ಪ್ರಮುಖ ಟ್ರೋಫಿಯನ್ನು.
Guys, we are reach guys, 12 o'clock ಆಯ್ತು. ಇಲ್ಲಿ ನೋಡಿ ಹಸಿವಾಗ್ತಿದೆ, ಮಧ್ಯಾಹ್ನ ಆಯಿತು. ತಿನರಂದೇ ಬರ್ಪಿನಿ.
ಗೊತ್ತಾ?
ಇವತ್ತಿನ ಪಂದ್ಯಕೂಟದ ತೆರೆಯ ಗಾಯನುಡಿಯ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದೆ. ಥ್ರೋಬಾಲ್ ಅಂಕಣವನ್ನ ಉದ್ಘಾಟಿಸಿದ್ದಾರೆ. ವಂದನೆಗಳು ಎಲ್ಲ ಅತಿಥಿ ಗಣ್ಯರಿಗೆ, ಶ್ರೀನಾಥ್ ಸರ್ಗೆ ಮತ್ತು ಎಲ್ಲ ಅತಿಥಿ ಗಣ್ಯರಿಗೆ ಕೂಡ.
ಮಾಮ ಅಲ್ಲೇ ಅಲ್ಲ, ಸಿ ಮೈ ಮಾಮ.
ಗಣ್ಯರ ವೇದಿಕೆ ಬರಬೇಕಾಗಿ ತಮ್ಮಲ್ಲಿ ಪ್ರೀತಿಪೂರ್ವಕ ವಿನಂತಿಯನ್ನು ಮಾಡ್ತಿದ್ದೇನೆ.
ಮಹಿಳೆಯರ ವಿಭಾಗದ ಪ್ರಥಮ ಪಂದ್ಯಕೂಟಗಳಿಗೆ ಕರೆಯನ್ನು ರವಾನಿಸಿಕೊಳ್ಳುತ್ತಾ ಇದ್ದಾವ.
ಅಂತ ಗೈಸ್, ಅವನಿದಾನಲ್ಲ ಗೌತಮ್, ಕೇಳಿಸ್ತಿದೆ ಗೊತ್ತಿಲ್ಲ.
ವಿಹನ್ಯ ಟೀಮ್ ಉಜಿರೆಯ ವಿರುದ್ಧವಾಗಿ ಭಾಗ್ಯಶ್ರೀ ಮಿತ್ರ ಮಂಡಳಿ ನೆತ್ತರ ಪ್ರಥಮ ಹಣಾಹಣಿಗಳಿಗೆ ಸಿದ್ಧತೆಗಳೊಂದಿಗೆ ಅಂಕಣದ ಬಳಿ ಬನ್ನಿ.
ಅವನು ಎಲ್ಲಿ ಬಂದ್ರು ಸಹ ಎಂತ ಇಲ್ಲಿ ಗಲಾಟೆ ಮಾಡಿ ಹೋಗುದು.
ಅದರ ಜೊತೆಗೆ ದ್ವಿತೀಯ ಸ್ಪರ್ಧೆಗಳಿಗೆ ಪವನ್, ದ್ವಿತೀಯ ಸ್ಪರ್ಧೆಗಳಿಗೆ ಮಹಿಳಾ ವಿಭಾಗದ ದ್ವಿತೀಯ ಸ್ಪರ್ಧೆಗಳಿಗೆ ಸ್ಪೋರ್ಟ್ಸ್ ಅಕಾಡೆಮಿ ವೇಣೂರು ವಿರುದ್ಧವಾಗುತ್ತಾ ಇದೆ ಪವರ್ ಫ್ರೆಂಡ್ಸ್ ಕಣಿಯೂರು ದ್ವಿತೀಯ ಹಣಾಹಣಿಗಳಿಗೆ ಸ್ಪಷ್ಟ ನಿಖರತೆಗಳೊಂದಿಗೆ ಅಂಕಗಳ ಮುನ್ನಡೆಯನ್ನು ಕೈಜೋಡಿಸಿಕೊಳ್ಳುತ್ತಾ ಇದೆ ಆದಿಶಕ್ತಿ ವೇಣೂರು ಮುನ್ನಡೆಯಲ್ಲಿದೆ.
ನೋಡಿ ಅಲ್ಲಿ ಮಾತಾಡುದು ಮಾವನ ಹತ್ರ ಮಾತಾಡುದು. ನಾವು ಊಟಕ್ಕೆ ಲೈನ್
7, 6, 5.
ಕರೆಕ್ಟ್ 2:15 ಆಯಿತು. ಲೈನ್ ತುಂಬ ಉದ್ದ ಇದೆ ನೋಡಿ, ಲೈನ್ ನೋಡಿ ಗೈಸ್, ಊಟಕ್ಕೆ ಇನ್ನೂ ಇದೆ.
ದಯವಿಟ್ಟು ಮೈಕದವರಿಗೆ ನೀರು ಕೊಡಿ ದಯವಿಟ್ಟು. ಪ್ರವೀಣ್ ರವರೇ, ಕ್ರೀಡಾ ಸಂಯೋಜಕರಾಗಿರುವಂತಹ ಪ್ರವೀಣ್ ರವರು, ದಯವಿಟ್ಟು ಎಲ್ಲ.
ಓಲೆ ನೋಡಿ, ನಂದು ಅತ್ತೆ ಮಗ ಅಲ್ಲಿ ನೋಡಿ ಊಟಕ್ಕೆ ನಿಂತದ್ದು ಫಸ್ಟ್.
ಎಸ್, ರೆಡಿ, ಟಾಸ್ ಬನ್ನಿ.
ಗೈಸ್ ನೋಡಿ, ನಾವಿವಾಗ ಊಟ ಮಾಡ್ತಿದ್ದೇವೆ. ಸೊ ಹಸಿವಾಗಿತ್ತು ನನಗೆ ನಿಜವಾಗ್ಲು. ಉಪ್ಪ ನೋಡಿ, ಉಪ್ಪಡೆ ಓಂಡು ಅಂತ ಕೇಳ್ತಿದ್ದಾರೆ. ಇಲ್ಲಿ ನಂದು ಪದಾರ್ಥದ ಒಳಗೆ ಹಾಕಿದ್ದಾರೆ ಉಪ್ಪಿನಕಾಯಿ. ನಮ್ಮ ಊರಿದ್ದು ನಮ್ಮ ಜವಾನಿಯರದು ಇದಾಗ್ತದೆ, ಮ್ಯಾಚ್ ಆಗ್ತದೆ ನೋಡಿ. ಕುಂತದೆ ದೂರದೆ ಮೋನೆಗೆ ಹಾಕಯ್ಯತ
ಎನ್ನುವರ ಮುಕ್ತಾಯಕ್ಕೆ ಖಾತೆಯಲ್ಲಿ ಜಮೆ ಆಗಿದೆ 12.
ನೋಡಿ. ಅಲ್ಲಿ ನಯನ,
2 ಅಂಕಗಳ ಸೇರ್ಪಡೆ ಆಗ್ತಾ ಇದೆ. ಶಿವಶಕ್ತಿ
ಇಲ್ಲಿ ಚುಪ್ಪಿದಾನೆ,
4-3ರಲ್ಲಿದೆ ಸತ್ಯಸಾರಮಣಿ ಪರವಾಗಿ.
ಆ್ಯಂಡ್ ಅಲ್ಲಿ ಸಚಿನ್ ಇದ್ದಾನೆ.
ಮುಂದಿನ ಪಂದ್ಯಕೂಟಕ್ಕೆ ಈಗ ತಾನೇ ನಾಣ್ಯ ಚಿಮ್ಮುವಿಕೆಯನ್ನು ಮುಗಿಸಿಕೊಂಡಿದ್ದೇವೆ.
ದಯವಿಟ್ಟು ನಮ್ಮೊಟ್ಟಿಗೆ ಸಹಕರಿಸಿ.
ದಯವಿಟ್ಟು ಎರಡು ತಂಡಗಳು ಕೂಡ ಪ್ರವೇಶ ದ್ವಾರದ ಬಳಿ ಬನ್ನಿ.
ಇಲ್ಲಿ ದಂಡಿಸಿದ್ರು ಒಂಟಿ ರನ್ನಿನ ಸೇರ್ಪಡೆ.
ಬನ್ನಿ ಮಾಲಡಿ ಹಾಗೂ ಅಟ್ಯಾಕರ್ಸ್ ಬಿ ವೇಣೂರು
ಖಾತೆಯಲ್ಲಿ ಜಮೆ ಆಗಿದೆ 13. ದ್ವಿತೀಯ ಬಾರಿಗೆ
ಪ್ರಬಲ ಮುನ್ನಡೆಯಲ್ಲಿದೆ ಬೊಳ್ಳಾರ.
ಇಳಿಚೆಂಡು ಒತ್ತರಿ ಪತನಗೊಳ್ತಾ ಇದೆ. ಇಲ್ಲಿ
ನೋಡಿ ಡಿಸ್ಕಷನ್ ಮಾಡ್ತಾ ಇದ್ದಾರೆ.
ಖಾತೆಯಲ್ಲಿ ಜಮೆ ಆಗಿದೆ.
ಮಾಡಿದ್ದೀರಾ, ಆದ್ರೆ ಎ ಬಿ ಎರಡು ತಂಡಗಳು ಇದೆಯಾ? ಯಾಕಂದ್ರೆ ಬೇರೆ ತಂಡಗಳು ಆ ತಂಡವನ್ನು ನಾವು ಮರಳಿ ಕಳಿಸುವಂತಿಲ್ಲ. ದಯವಿಟ್ಟು ಆಡ್ಲಿಕ್ಕೆ AB ಕೊಟ್ಟಂತ ದಯವಿಟ್ಟು ನಿಮ್ಮ ಎರಡು ತಂಡಗಳು ಇವೆಯಾ ಇಲ್ವಾ ಅಂತ ನೀವು ದಯವಿಟ್ಟು ಇಲ್ಲಿ ಕನ್ಫರ್ಮ್ ಮಾಡ್ಬೇಕು ನಮ್ಗೆ.
ಗೈಸ್, ಔಟ್ ಆದ್ರು. ನಯನ ನಯನ ಬಾಲ್ ಆಗ್ತಿದ್ದಾನೆ.
ಇಲ್ಲಿ ಆಟ ನಿಶಾನೆ ಎಂಬ ತೀರ್ಪು ಖಾತೆಯಲ್ಲಿ ಜಮೆ ಆಗಿದೆ. ಇಲ್ಲಿ ಉತ್ತರ ವೇತನಗೊಳ್ತಾ ಇದೆ.
ಮುಂದಿನ
ಒಂದು ಮಾಧ್ಯಮ ಮುಕ್ತಾಯಗೊಳ್ತಾ ಇದೆ ವೇಳೆಯಲ್ಲಿ.
ಓವರ್ ಮುಕ್ತಾಯಕ್ಕೆ
ಒಂದು ಅಂಕ ಪ್ರಾಪ್ತಿ ಉತ್ತರವಳ್ಳಿ ತಂಡಕ್ಕೆ.
12 ಎಸೆತದ ಒಂದೇ
ಅಲ್ಲಿ ಮುಂದಿನ
ಓ ಫಕ್.
ಬೇಕಾಗಿದೆ.
ಎರಡು ತಂಡಗಳು ಕೂಡ ಬನ್ನಿ.
15ರ ಪಂದ್ಯಕೂಟದ ಕರೆಯನ್ನು ಲಭಿಸ್ತಾ ಇದೆ ನೋಡಿ. ಮಹಾಮಾಯಿ ಮಾಳ ವಿರುದ್ಧವಾಗಿ ಸತ್ಯಸಾಗರ ಮಾಣಿ.
ಬಲೆ ಬಲೆ ಇಡೀ ಬಲೆ.
12 ಎಸೆತಗಳು ಬಾಕಿ ಆಗ್ತಾ ಇದೆ.
ದ್ವಿತೀಯಾರ್ಧ ಮುಕ್ತಾಯಗೊಂಡು ಪ್ರಥಮ ದಾಳಿಯನ್ನು ಸಂಘಟಿಸುವಂತ ವೇಳೆಯಲ್ಲಿ ಅದ್ಭುತವಾದ ಡಿಫೆನ್ಸಿನೊಂದಿಗೆ ಹೊಂದಾಣಿಕೆಯ ಡಿಫೆನ್ಸ್ ಯಶಸ್ವಿ ಆಗ್ತಾ ಇದೆ.
ಸತ್ಯಸಾರ ಮಾಳ ತಂಡಗಳು ತಮ್ಮ ತಂಡದ ಇರುವಿಕೆಯನ್ನು ವ್ಯಕ್ತಪಡಿಸಿ.
ಒಂದು ಅಂಕ ಸೇರ್ಪಡೆ.
ಪ್ರಥಮ ಓವರಿನ ಮೆಸುತ್ತಾ
ಇಡ ಹುಲೆ ಬಲೆ ಮೂಲ ಟೀಮ್ ಬಲೆ. ಅಂಕಗಳ ಸೇರ್ಪಡೆ, ಮಗದೊಂದು
ಮತ್ತೊಂದು
ಮಿಸ್ಟರ್ ಸುರುಪಿತ್.
ಅಂಕದ ಸೇರ್ಪಡೆಯೊಂದಿಗೆ ಮುನ್ನಡೆಯಲ್ಲಿ 8-3.
ಇಲ್ಲಿ ಸಾರವಾಗಿ ದಾಳಿ ನೋಡಿ. ಇಲ್ಲಿ
ಯಶಸ್ವಿ.
ಅಂಚು ಕಡಪಡುವ ಬಂದ
ಗೈಸ್, ಇಲ್ಲಿ ಕ್ರಿಕೆಟ್ ಆಗ್ತದೆ ಅಲ್ವಾ? ನೋಡಿ, ಅಲ್ಲಿ ಒಂದೊಂದು ಕಡೆಯಲ್ಲಿ ಒಂದೊಂದು ಆಗ್ತಾ ಇದೆ.
ಸ್ಕೋರ್ ಮೇಲೆ ಸ್ಕೋರ್
ಅಲ್ಲೊಂದು ಕಡೆ ಆಗ್ತದೆ. ಅದೊಂದು main stage and this one.
13-0ಗಳೊಂದಿಗೆ Bellare.
19 ರನ್ಗಳು 20ಗಳ ಗುರಿ.
ಮಹಾಮಾಯಿ ಮಾಳ ಹಾಜರಾಗಿರು, ಪ್ರವೇಶ ದ್ವಾರದ ಬಳಿ
ದ್ವಿತೀಯಾರ್ಧದ
Mister Navdeep.
ಹಾಜರಾಗಿರು.
ಉತ್ತಮವಾದ ದಾಳಿಯನ್ನ ಸಂಘಟಿಸುವಂತ ಪ್ರಯತ್ನ ಕೂಡ
ತೀರ್ಪುಗಾರಿ ದಯಮಾಡಿ
ಸತ್ಯಸಾರಮಾಣಿ ತಂಡದ ಇರುವಿಕೆಯನ್ನು ವ್ಯಕ್ತಪಡಿಸಿ.
ಯಶಸ್ವಿ ಆಗ್ತಾ ಇದೆ. ಒಂದು ಅಂಕದ ಸೇರ್ಪಡೆ ಸತ್ಯಸ್ಥಾನ ಮಾಡಿ. Captain, not last 2 minute for full time.
14-1,
Nayana.
3 ನಿಮಿಷಗಳು ಬಾಕಿ ಇದೆ.
14-1 ಬೆಳ್ಳಾರ.
ಪ್ರಥಮ
ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದೆ ಸತ್ಯಸ್ಥಾನ.
ಯಶಸ್ವಿ ಮತ್ತು ಬೆಳ್ಳಾರ.
ಎಲ್ಲಿ ನೋಡಿ ವಿಶಾಲವಾಗಿ ದಾಳಿ,
ಒಂಟಿ ಅಂಕ ಇದೆ.
ಒಂಟಿ ರನ್ನಿನ ಸೇರ್ಪಡೆ.
ಪ್ರವೇಶ ದ್ವಾರದ ಬಳಿ ಹಾಜರಾಗಿರಬೇಕು.
ಗಾಂಧಿನಗರ ಖಾತೆ.
Come on Navdeep.
ದಾಳಿಯಲ್ಲಿ ಶೇಖರ್ ಸತ್ಯಸಾರವಾಣಿ ವಿರುದ್ಧವಾಗಿ ಮಹಾಮಾಯಿ ಮಾಳ. ಬನ್ನಿ ಮಾಳ.
ನೋಡಿ ಸಿಕ್ಸರ್ 6ಕ್ಕೆ ಹೆಚ್ಚುವರಿ.
ವೀಕ್ಷಕರ, ಇದು 15ನೇ ಪಂದ್ಯಕೂಟದಲ್ಲಿ ನಾಗ್ಯದ ಶ್ರೀ ಸತ್ಯಸಾರಮಾಣಿ ವಿರುದ್ಧವಾಗಿ ಮಹಾಮಾಯಿ ಬರುವ ಸನ್ನಿವೇಶ ಸಂದರ್ಭ ಪಾದಾರ್ಪಣೆಗೊಳ್ಳುವ ಸಂದರ್ಭದಲ್ಲಿ ಮುಂದಿನ ಪಂದ್ಯಕೂಟ
ಆಯ್ತದೆ ಪಾಡ್ದಿಜ್ರೆ. ಕಮಾನ್ ನಯನ.
ಇನ್ಸೈಡ್ ಮಾಡಿ.
3ರ ಗುರಿ.
ಒಂದು ಸಿಕ್ಸ್ ಹೊಡ್ದ ಗೈಸ್.
ಶ್ರೀದೇವಿ ಬೆಳ್ಳಾರೆ ವಿರುದ್ಧವಾಗಿ ವೇಣೂರು ಅರಣ ದಾಳಿ
3 ಬೇಕಾಗ್ತಾ ಇದೆ.
ತಂಡಗಳು ತಯಾರಾಗಿರಬೇಕು.
ಸಂಘಟಿಸಿಕೊಳ್ಳುತ್ತಿರುವಂತಹ ಜೆರ್ಸಿ ನಂಬರ್ 6 ಮೇಡಮ್ಗಳ ಬನ್ನಿ.
ಮುಂದಿನ ಪಂದ್ಯಾಟಕ್ಕಾಗಿ ಬರ್ಕೆ ಫ್ರೆಂಡ್ಸ್ ಮೊಹಮ್ಮದ್ ಪದವು ಹಾಗೂ
ಓ ಶಿಟ್.
ನಮ್ಮ ಕಿಶನ್ ಖೇಲೋ ಇಂಡಿಯಾಗೆ ಸೆಲೆಕ್ಟ್ ಆದ ಐಟ್ ಗೊಬ್ಬಿನ ಕಿಶನ್ ಬೆಳ್ಳಾರಿ ಟೀಮ್.
ಹೊರ ಜೋರಿನ ತಾಟಿ ಬಿಡ್ಲೆ. This is Kishan, Khelo India ಕಬಡ್ಡಿದ ಟೀಮ್ಗೆ ಆಯ್ಕೆ ಆದವರ ಕೈ ತೋರ್ಬಿಡಣ್ಣ ಮಾತ್ರ ಸೌಂಡ್
ಇವಳಪ್ಪಂದು ವಾಲಿಬಾಲ್ ಮ್ಯಾಚ್ ಅಂತ ಅವರು ಸ್ಪಾನ್ಸರ್ ಮಾಡಿದಂತೆ. ಅದಕ್ಕೆ ನಾವು ನೋಡ್ಲಿಕ್ಕೆ ಬಂದಿದ್ದೀವಿ ಎಲ್ಲ.
ನಮ್ಮ ಅಕ್ಷಯ್ ರಾಜ್ಯ ಮಟ್ಟದ ಕಬಡ್ಡಿ ಪ್ಲೀಸ್ ದುಂಬಲೆ.
ಅಕ್ಷಯ್, ಅಕ್ಷಯ್.
ಆಯ್ತಣ್ಣಪ್ಪ.
5 5.
ಹಾಯ್ ಹಲೋ ಬನ್. ಹಾಯ್ ಮನ್ಪು. ಹಾ.
ಮಹಾದೇವಿ ಅಕ್ಕ ಬಿ ತಂಡದ ಕಪ್ತಾನ ಮಹಾದೇವಿ ತಂಡದ ಮಹಾದೇವಿ ಅರ್ಕಾಗ್ನಿಯ ತಂಡದ ಕಪ್ತಾನ
ಇಲ್ಲಿ ನೋಡಿ, ಅಮ್ಮ ಅಣ್ಣ ತಮ್ಮ ಗಲಾಟೆ ಮಾಡೋದು ನೋಡಿ. ಇಲ್ಲಿ ನೋಡಿ ಮೇಘ. ತಲೆನೋವು ಆಗ್ತದೆ, ಹಾಗೆ ಚಹಾ ಕುಡಿಲಿಕ್ಕೆ ಬಂದಿದ್ದೇವೆ ನಾವು. ಅಲ್ಲ, ಅಕ್ಲೆ ಕೂರೊಂದುಲಿರ್ ನಮಕ್ಕೇನಿಯಾ ಗೈಸ್. ಗೋಬಿಯಲ್ಲಿ 1 ಗಂಟೆ ಆಯ್ತು, ಇನ್ನು ಕೊಡ್ಲಿಲ್ಲ. ಇವನು ಅವನು ತಕ್ಕೊಡ್ತಾನೆ ಅಂತ ಹೇಳಿ ಕರ್ಕೊಂಡು ಬಂದದ್ದು ಎಲ್ಲ ನನ್ನ ಕೈಯಲ್ಲಿ ಖರ್ಚು ಮಾಡಿಸ್ತಿದ್ದಾನೆ. ಇವನು ಸಹ ಶಾರ್ಮ ಎಲ್ಲ ತಿಂದ್ರು ಗೈಸ್ ಇವರು. ಹಾ, ಇಲ್ಲಿ ಬಂತು ಗೋಬಿ. ಗೈಸ್, ಬೆಂದಿಲ್ಲ ಅಂತೆ, ಹೂಕೋಸ್ ಹೂಕೋಸ್ ತರನೇ ಉಂಟಂತೆ, ಆದ್ರೂ ತಿನ್ನು ಆದ್ರೂ ತಿಂತಿದ್ದಾರೆ ನೋಡಿ.
ನನಗಿಲ್ಲಿ ತುಂಬ ತಲೆನೋವು ಆಗ್ತಿತ್ತು. ಸೊ ಹಾಗಾಗಿ ಅತ್ತೆ ಮಗಂದು ಸ್ಕೂಟಿಲಿ ನಾವು ಸಿಟಿಗೆ ಹೋಗಿ ತಲೆನೋವು ಟ್ಯಾಬ್ಲೆಟ್ ತೊಗೊಂಡು ಬರಲಿಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾನು ಮಾತಾಡ್ತಾ ಇದ್ದೀನಿ, ಬಟ್ ಅದು ಗಾಳಿಗೆ ಕೇಳಿಸ್ತಿಲ್ಲ. ಸೊ ಹಾಗಾಗಿ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಅಂದರೆ ತುಂಬ ತಲೆನೋವು ಆಗ್ತಾನೆ ಇರಲಿಲ್ಲ ತಡ್ಕೊಳ್ಳಿಕ್ಕೆ. ಸೊ ಹಾಗಾಗಿ ಅವನ ಕರ್ಕೊಂಡು ನಾನು ವೇಣೂರಿಗೆ ಪೇಟೆಗೆ ಹೋಗಿ ಅಲ್ಲಿಂದ ಟ್ಯಾಬ್ಲೆಟ್ ಇಸ್ಕೊಂಡು ಬಂದೆ. ಆ್ಯಂಡ್ ಬಂದು ಕೂಡ ತೊಗೊಂಡೆ ನಾನು, ಅಷ್ಟು ತಲೆನೋವು ಆಗ್ತಿತ್ತು.
ಗೈಸ್, ತಗೊಂಡೆ ನೋಡಿ, ನೈಸ್ ಇಪ್ಪು ಟ್ಯಾಬ್ಲೆಟ್, 10 ರುಪೀಸ್ ಆಯಿತು. ಸೊ ಸಿಟಿಗೆ ಬಂದದ್ದು ನಾವು, ಇವಾಗ ಹೊರಟ್ವಿ. ಸೊ ಮಾತ್ರ ತಗೊಂಡೆ ನಾನು.
ಮೂಡಿಗೆರೆ ತಂಡ. ಭೀಮ್ ರೈಡರ್ಸ್ ಮಾಲಾಡಿ ಹಾಗೂ ಫ್ರೆಂಡ್ಸ್ ಲಕ್ಷ್ಮೀನಗರ ಬಜಿರೆ ಬಿ ತಂಡದ ಕಪ್ತಾನ ಬನ್ನಿ ಅಣ್ಣ. 11ನೇ ಪಂದ್ಯಾಟಕ್ಕಾಗಿ ಮೊದಲ ಕರೆಯನ್ನು ರವಾನೆ ಮಾಡ್ತಾ ಇದ್ದೇವೆ ಅಣ್ಣ. ಭೀಮ್ ರೈಡರ್ಸ್ ಮಾಲಾಡಿ ಹಾಗೂ ಫ್ರೆಂಡ್ಸ್ ಲಕ್ಷ್ಮೀನಗರ ಬಜಿರೆ
ಒಂದು ಮ್ಯಾಚ್ ವಿನ್ ಆಗಿದೆ ಅಲ್ಲ, ಮ್ಯಾಚ್ ವಿನ್ ಆಗಿದೆ ಅಲ್ಲ.
ತಂಡದ ಕಪ್ತಾನ ದಯವಿಟ್ಟು ಇಲ್ಲಿ ಬನ್ನಿ.
ಸೊ ನಾನು ಟ್ಯಾಬ್ಲೆಟ್ ತಗೊಂಡೆ, ತಲೆನೋವು ಆಗ್ತಿತ್ತು.
ಭೀಮ್ ರೈಡರ್ಸ್ ಮಾಲಾಡಿ ತಂಡದ ಕಪ್ತಾನ ಎಲ್ಲಿದ್ದೀರಾ? ಭೀಮ್ ರೈಡರ್ಸ್ ಮಾಲಾಡಿ.
ನೋಡಿ ಉಪದ್ರ ಮಾಡುದು
5-6 ಮಿಜೋರಾಂ ಬೆಳ್ಳಾರೆ.
ಮಲ್ಲ ಅಲ್ಲಿಗೆ ಹೋಪಿಜ, ನಾನು ಹೋಪು ಕೊರ್ದುಂತ ಇದು ಕೊರ್ತುಂಟ ಮಲ್ಲೇಜ್.
ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ ಅರವಿಂದ್ ಮೂಡಿಗೆರೆ. ಭಾಷಣ ಸ್ಪರ್ಧೆಯಲ್ಲಿ ಕೂಡ ಪ್ರಥಮ ಸ್ಥಾನವನ್ನು ಪಡ್ಕೊಂಡು ಈಗ ಪ್ರಬಂಧ ಸ್ಪರ್ಧೆಯಲ್ಲಿ ಕೂಡ ಅರವಿಂದ್ ಮೂಡಿಗೆರೆ ಅವರು ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ.
ಕಂಗ್ರಾಟ್ಸ್
ಬನ್ನಿ.
ಕಾರಣಾಂತರಗಳೇ ನಮ್ಮನ್ನ ಜೊತೆ ಇಲ್ಲದ ಅವರು ಕಾರಣದಿಂದ ಮತ್ತೊಂದು ಕಡೆ ಹೋಗುವ ಕಾರಣದಿಂದಾಗಿ ಅವರಿಗೆ ಗೌರವದ ಶಾಲು ಹಾಕಿ ಸ್ಮರಣಿಕೆಯನ್ನು ಕೊಟ್ಟು ಗೌರವಿಸಬೇಕಾಗಿ ಸಂವಿಧಾನ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷರಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಗೈಸ್. ಈ ಟೀಮ್ ಅಲ್ಲಿ ಸುಪ್ರೀತ್ ಇರ್ಬೇಕಿತ್ತು ನೋಡಿ, ಅಲ್ಲಿ ಕೂತ್ಕೊಂಡಿದ್ದಾನೆ.
ತೀರ್ಪುಗಾರರಾಗಿರುವಂತಹ ಶ್ರೀಯುತ ನಿಕ್ಷಿತ ಸರ್ ತಾವುಗಳು ವೇದಿಕೆಗೆ ಬಂದು ಗೌರವದ ಸ್ಮರಣಿಕೆಯನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಅದರ ಜೊತೆಗೆ ಪ್ರಸಾದ್ ಬೆಳ್ತಂಗಡಿ ಸರ್ ತಾವುಗಳು ಕೂಡ ವೇದಿಕೆಗೆ ಬಂದು ಗೌರವದ ಶಾಲು ಜೊತೆ ಸ್ಮರಣಿಕೆಯನ್ನ ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಗೈಸ್, ನಮ್ಮ ಚುಪ್ಪಿದ್ದಾನೆ ನೋಡಿ ಇಲ್ಲಿ.
ಈ ಅಂಪೈರ್ ಅಡ್ಡ ಇದ್ದಾರೆ.
Welcome ಡ್ಯಾನ್ಸ್ಗೆ ರೆಡಿ ಆಗಿರಿ. ಪ್ರಪ್ರಥಮ ಕರೆ ಕುಕ್ಕೇಡಿಯ ಟೀಮ್.
ಗೈಸ್, ಅಲ್ಲಿ ನೋಡಿ ನಮ್ಮ ಚುಪಿ. ಚುಪ್ಪಿ ಆನ್ ರೈಟ್. ಡೈರಿ ಕಲ್ಕೊ ಪತ್ತಿರತ್ತ.
ಜಿಂಕೆ ಬಾಯಿಗೆ ಸಿಕ್ಕಿದ ಹುಲಿಯ ಬಾಯಿಗೆ ಜಿಂಕೆ ಬಾಯಿಗೆ ಸಿಕ್ಕಿದ ಜಿಂಕೆ ಬಾಯಿಗೆ ಸಿಕ್ಕಿದ ಎಂಚೆ ಉಂದ.
ಜಿಂಕೆ ಬಾಯಿಗೆ ಸಿಕ್ಕಿದ ಹುಲ್ಲು.
ಲಿಕೇಶ್ವರ.
ಸುಪ್ರೀತ್, ಕಮಾನ್.
ಇಲ್ಲಿ ಇವಾಗ ಡ್ಯಾನ್ಸ್ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಬೇಕಾದ್ರೇ ಆಫ್ಟರ್ನೂನ್ ಆಗಿತ್ತು. ಹಾಗಾಗಿ ಎಂಡ್ ಆಗಬೇಕಾದ್ರೂ ಮಿಡ್ ನೈಟ್ ತುಂಬ ಹೊತ್ತಾಗಿದೆ. ಎಷ್ಟು ಗಂಟೆಗೆ ಎಂಡ್ ಆಯಿತು ಅಂತ ನನಗೆ ಗೊತ್ತಿಲ್ಲ ಎಕ್ಸಾಕ್ಟಾಗಿ. ಸೊ ನಾವೊಂದು ಮೂರ್ನಾಲ್ಕು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡಿ ಬಂದ್ವಿ ಮನೆಗೆ. ಮನೆಗೆ ಬರಬೇಕಾದ್ರೆ ಕರೆಕ್ಟಾಗಿ 1:30 ಆಗಿತ್ತು. ಮತ್ತೆ ಫ್ರೆಶ್ ಅಪ್ ಆಗಿ ಆ Vlog ಎಡಿಟ್ ಮಾಡ್ತಾ ಕೂತ್ಕೊಂಡೆ ನಾನು, because Monday morning early morning vlog upload ಮಾಡ್ಬೋದು ಅಂತ ಹೇಳಿ. ಸೊ ಒಳ್ಳೆ ರೀತಿಲಿ ಆಯಿತು ಪ್ರೋಗ್ರಾಮ್. ನನಗೆ ತುಂಬ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು, ತುಂಬ ಜನ ಮಾತಾಡಿಸಿದ್ರು. ಅದರಲ್ಲೊಬ್ಬರು ಹತ್ತಿರ ಬಂದು ಶೇಕ್ ಹ್ಯಾಂಡ್ ಮಾಡಿ ಎಲ್ಲ ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ಇವನ್ ಅವರ ಫ್ಯಾಮಿಲಿಗೂ ಕೂಡ ಇಂಟ್ರೊಡ್ಯೂಸ್ ಮಾಡಿ ಕೊಟ್ಟಿದ್ದರು. ಸೊ ನಂಗೆ ತುಂಬ ಖುಷಿಯಾಯಿತು. ಆ್ಯಂಡ್ ಈ Vlog ನೋಡ್ತಾ ಇದ್ದರೆ ತುಂಬ thanks ಬಂದು ಮಾತಾಡಿಸಿದ್ದಕ್ಕೆ. ಸೊ ತುಂಬ ಜನ ನನ್ನನ್ನು ರೆಕಗ್ನೈಸ್ ಮಾಡಿದರು. ಆ್ಯಂಡ್ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching.